Hi dears, welcome to Ammushash lifestyle. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತಿನ ದಿನ ಮಾರ್ನಿಂಗ್ ಟು ofternoon routine ನ ಶೇರ್ ಮಾಡ್ತಾಯಿದ್ದೀನಿ. ತಿಂಡಿಗೋಸ್ಕರ ಪಲಾವ್ ಮಾಡ್ತಾಯಿದ್ದೀನಿ. ಒಂದು ಕುಕ್ಕರ್ಗೆ ಆಯಿಲ್ ಹಾಕಿಬಿಟ್ಟು ಎಲ್ಲ ಹೋಲ್ ಸ್ಪೈಸಸ್ಗಳನ್ನ ಹಾಕ್ತಾಯಿದ್ದೀನಿ. ಸ್ಪೈಸಸ್ಗಳನ್ನ ಕುಟ್ಟಿ ಕೂಡ ಹಾಕ್ಬೋದು, ಆದರೆ ಮಸಾಲ ಜಾಸ್ತಿ ಆಗುತ್ತಲ್ವ, ಸೊ ಹಾಗಾಗಿ ನಾವು ಹೋಲ್ ಮಸಾಲನ ಹಾಕಿದರೆ ತುಂಬ ಚೆನ್ನಾಗಿ ಆಗುತ್ತೆ. ನಂತರ ಉದ್ದುದ್ದಕ್ಕೆ ಕಟ್ ಮಾಡಿರುವಂಥ 2 ಈರುಳ್ಳಿಗಳನ್ನು ಸೇರಿಸ್ಬಿಟ್ಟು ಬಾಡಿಸಿ, ಈರುಳ್ಳಿ ಬ್ರೌನ್ ಕಲರ್ ಆದ ಕೂಡಲೇ 1 ಇಂಚು ಶುಂಠಿ, 2 ಗೆಡ್ಡೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕುಟ್ಟಿ ಇಟ್ಕೊಂಡಿರೋಂಥದ್ದನ್ನ ಸೇರಿಸ್ಬಿಟ್ಟು 2 ಟೊಮೆಟೊನೂ ಸೇರಿಸಿ ಅದನ್ನು ಕೂಡ ಬಾಡಿಸ್ಕೊಂಡು ನಾವು ಹೆಚ್ಚಿಟ್ಕೊಂಡಿರುವಂಥ ಕ್ಯಾರೆಟು ಬೀನ್ಸನ್ನು ಸೇರಿಸಿ ಅದನ್ನೂ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಆನಂತರ ಸ್ವಲ್ಪ ಟರ್ಮರಿಕ್ ಪೌಡರ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದು ಆರ್ಗಾನಿಕ್ ಟರ್ಮರಿಕ್ ಪೌಡರ್, ತುಂಬ ಚೆನ್ನಾಗಿರುತ್ತೆ ಆರ್ಗಾನಿಕ್ಕು. ಹಾಗೆ ಒಂದು ಅರ್ಧ ಸ್ಪೂನಷ್ಟು ನಾವು ಗರಂ ಮಸಾಲನ ಸೇರಿಸ್ಕೊಂಡಿದ್ದೀವಿ. ನಮ್ಮ ಮಗ ಮೊಸರು ತಿನ್ನೋದಿಲ್ಲ, ಸೊ ಹಾಗಾಗಿ ನಾನು ಇದರಲ್ಲಿ ಹಾಕ್ಬಿಟ್ಟು ಅವನಿಗೆ ಮೊಸರು ತಿನ್ನಂಗಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸೇರಿಸ್ತೀನಿ. ದೊಡ್ಡ ಮಗ ತಿನ್ನೋದಿಲ್ಲ. ಅದಾದ ನಂತರ ಸ್ವಲ್ಪ ಉಪ್ಪು, ಪುದೀನ, ಕೊತ್ತಂಬರಿ ಸೊಪ್ಪು, ಹಾಗೆ ಚಿಲ್ಲಿ ಫ್ಲೇಕ್ಸ್. ಇಲ್ಲಿ ನಾನು ಚಿಲ್ಲಿ ಫ್ಲೇಕ್ಸನ್ನು ಯೂಸ್ ಮಾಡ್ತಿದ್ದೀನಿ ಖಾರಕ್ಕಾಗಿ. ಅದು ಉದ್ಕಕ್ಕಂತೇಳಿ ಕುಟ್ಟಿಟ್ಕೊಂಡಿದ್ದೆ, ಅದು ಉಳಿದಿತ್ತಲ್ವ, ಸೊ ಹಾಗಾಗಿ ಇದಕ್ಕೆ ನಾನು ಯೂಸ್ ಮಾಡ್ಕೊತಿದ್ದೀನಿ. ಅದನ್ನ ಹಾಕ್ಬಿಟ್ಟು 1 ಗ್ಲಾಸಷ್ಟು ಅಕ್ಕಿಯನ್ನು ತೊಗೊಂಡಿದ್ದೀನಿ. 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರನ್ನು ಸೇರಿಸಿ ಚೆನ್ನಾಗಿ ಒಂದು ಸಾರಿ ಉಪ್ಪು ಖಾರ ಹದವಾಗಿ ಹತ್ತೋಂಗೆ ಮಿಕ್ಸ್ ಮಾಡಿ ಕೊನೆಯದಾಗಿ ನಾವು ಒಂದು ಅರ್ಧ ಹೋಳು ಲೆಮನ್ನನ್ನು ಹಿಂಡ್ಕೊಂಡು ನಂತರ ನಾವು ಲಿಡ್ಡನ್ನು ಕ್ಲೋಸ್ ಮಾಡಿದರೆ 1 ಆರ್ 2 ವಿಷಲ್ ಬರ್ಸಿದರೆ ಪಲಾವ್ ಕೂಡ ರೆಡಿಯಾಗುತ್ತೆ. ಇಲ್ಲಿ ರಾಯ್ತ ಮಾಡಲಿಕ್ಕೆ ಮೊಸರು, ಟೊಮೆಟೊ, ಸೌತೆಕಾಯಿ ತುರಿ, ಮೂಲಂಗಿ ತುರಿ, ಉಪ್ಪು ಮತ್ತು ಚಿಲ್ಲಿ ಫ್ಲೇಕ್ಸನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ರಾಯ್ತ ಕೂಡ ರೆಡಿ ಆಗುತ್ತೆ. ಇದು ಮೊಸರು ಬಜ್ಜಿ ಥರನೇ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಪಲಾವ್ಗೆ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಅದಾದ ನಂತರ ನನಗೆ ಮಾರ್ನಿಂಗ್ ಡ್ರಿಂಕ್ ಆಗಿಬಿಟ್ಟು ನಾನು ಮೂಲಂಗಿ ತುರಿ, ಸೌತೆಕಾಯಿ ತುರಿ, ಶುಂಠಿ, ಪುದೀನ, ನಿಂಬೆಹಣ್ಣನ್ನು ತೊಗೊಂಡಿನಿ. ಇದು ಮಿಕ್ಸಿ ಜಾರಲ್ಲಿ ಹಾಕಿ ನಾನು ಮಿಕ್ಸಿ ಮಾಡೋದ್ರಿಂದ ಅದಕ್ಕೆ ನಾನು ತುರ್ಕೊಂಡಿದ್ದೀನಿ, ಇದು ನುಣ್ಣಗೆ ಆಗಬೇಕು ಅಂತೇಳಿ. ರೆಸಿಪಿ ನೋಡಿ ಎಷ್ಟು ಚೆನ್ನಾಗಿ ಇಷ್ಟೇ ಇಷ್ಟು ಬಂದಿದೆ. ನಾವು ಹಾಗೆ ಹೋಲ ಸೌತೆಕಾಯಿ ಮೂಲಂಗಿನ ಹಾಕ್ಕೊಂಬಿಟ್ರೆ ಇಷ್ಟು ನುಣ್ಣಗೆ ಅದು ಆಗೋದಿಲ್ಲ. ಇವಾಗ ನಾನು ಮಿಕ್ಸಿ ಮಾಡಿಕೊಂಡು ಅದನ್ನ ಶೋಧಿಸ್ಕೊಂಡ ನಂತರ ಕೊನೆಯದಾಗಿ ಅದಕ್ಕೆ ನಿಂಬೆ ರಸನ ಹಿಂಡಿದರೆ ಮಾರ್ನಿಂಗ್ ಹೆಲ್ತಿ ಡ್ರಿಂಕು ಕೂಡ ರೆಡಿ ಆಯಿತು. ಅಷ್ಟರಲ್ಲಿ ಪಲಾವ್ ಕೂಡ 2 ವಿಷಲ್ ಬಂದುಬಿಟ್ಟು ಅದು ಏರೆಲ್ಲ ರಿಲೀಸ್ ಆಗಿತ್ತು. ನಾನು ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಹೇಗೆ ಬಂದಿದೆ ಪಲಾವ್ ಅಂತ ಹೇಳ್ಬಿಟ್ಟು. ವಾವ್, ಎಷ್ಟು ಸಖತ್ತಾಗಿ ಬಂದಿದೆ ನೋಡಿ ಪಲಾವು. ಸ್ವಲ್ಪನೂ ಕೂಡ ಮೆತ್ತಗಾಗಿಲ್ಲ, ಏನಿಲ್ಲ, ಪರ್ಫೆಕ್ಟಾಗಿ ಪಲಾವ್ ಕೂಡ ರೆಡಿ ಆಯಿತು. ಈ ಮೇಲ್ಗಡೆ ಹೋಲ್ ಮಸಾಲೆ ಎಲ್ಲ ಹಾಕಿದ್ದೆ ಅಲ್ವಾ, ಅದು ಮೇಲ್ಗಡೆ ಎಲ್ಲ ಬಂದಿರುತ್ತೆ. ಇದನ್ನು ಮಕ್ಕಳಿಗೆ ಹಾಗೆ ಕೊಡಲಿಕ್ಕೆ ಆಗೋದಿಲ್ಲ ಅಲ್ವಾ, ಹಾಗಾಗಿ ನಾನು ಒಂದು ಬೌಲ್ಗೆ ಅದನ್ನೆಲ್ಲದನ್ನು ತೆಕ್ಕೊಳ್ತೀನಿ. ಹಾಗಾಗಿ ಮಕ್ಕಳಿಗೆ ಬಾಯಲ್ಲಿ ಈ ಎಲ್ಲ ಮಸಾಲೆ ಪದಾರ್ಥಗಳು ಸಿಗೋದಿಲ್ಲ. ಆನಂತರ ಒಂದೊಳ್ಳೆ ಮಿಕ್ಸ್ ಮಾಡಿದರೆ ಪಲಾವ್ ಕೂಡ ರೆಡಿ ಆಯಿತು. ನನ್ನ ಮಕ್ಕಳಿಗೆ ವೆಜಿಟೇಬಲ್ಸ್ ಪಲಾವ್ ಅಂದರೆ ತುಂಬಾ ಇಷ್ಟ. ಇದರಲ್ಲಿ ಸಿಗುವಂಥ ಕ್ಯಾರೆಟು ಬೀನ್ಸನ್ನು ತುಂಬ ಚೆನ್ನಾಗಿ ತಿಂತಾರೆ. ಚಿಕ್ಕ ಪಾಪು ಕ್ಯಾರೆಟು ಬೀನ್ಸ್ ಅಷ್ಟೇ ತಿಂತಾನೆ. ಈಗ ಲಂಚ್ಗೋಸ್ಕರ ನಾನು ಕುಕುಂಬರು, ರ್ಯಾಡಿಶು, 2 ಬಾದಾಮು, 1 ಬನಾನ ಹಾಕಿಬಿಟ್ಟು ನಾನು ಇವಾಗ ಲಂಚನ್ನು ಪ್ಯಾಕ್ ಮಾಡಿದೆ.
ನೈಟ್ ನೆನೆ ಹಾಕಿರೋ ಮೆಂತ್ಯಕಾಳು ಬಾದಾಮಿನ ಇನ್ನೂ ಇಬ್ಬರು ಮಕ್ಕಳಿಗೆ ಕೊಟ್ಟು, ನಾನು ಕೂಡ ಈಗ ಹೆಲ್ತಿ ಡ್ರಿಂಕನ್ನು ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ, ಮೂಲಂಗಿ ಸೌತೆಕಾಯಿದು, ಅದನ್ನು ಕೂಡ ನಾನು ಕುಡಿದೆ. ಕುಡಿದು ಕಂಪ್ಲೀಟ್ ಮಾಡಿಬಿಟ್ಟು ನಮ್ಮ ಪಾಪನೂ ಕೂಡ ಕಳಿಸೋಣ ಅಂತ ಹೇಳ್ಬಿಟ್ಟು ಕಳಿಸಿದೆ.
ಬಾಯ್ ಪಾಪ, ಟಾಟಾ.
ನಮ್ಮನೆಯವರು ಕಳಿಸಿದ ನಂತರ ಹಾಲು ಮತ್ತು ಮೊಸರನ್ನು ತೊಗೊಂಬಂದಿದ್ರು. ಅದನ್ನು ಕೂಡ ವಾಶ್ ಮಾಡಿ ಎತ್ತಿಟ್ಕೊಂಡು, ಹಾಗೆ ಟರ್ಮರಿಕ್ಕು ಖಾಲಿಯಾಗಿತ್ತು, ಅದನ್ನು ಕೂಡ ನಾನು ಫಿಲ್ ಮಾಡಿಕೊಂಡೆ. ಏನೆಲ್ಲ ಖಾಲಿಯಾಗುತ್ತೋ ಅದಾದ ಅವಾಗಲೇ ನಾನು ಎಲ್ಲ ಫಿಲ್ಲನ್ನು ಮಾಡ್ಕೊಳ್ತೀನಿ. ಪಾಪು ಹೋದ, ಅದಾದ ನಂತರ ಚಿಕ್ಕ ಪಾಪುಗೆ ಸ್ವಲ್ಪ ಆಯಿಲ್ ಮಸಾಜ್ ಮಾಡೋಣ, ತುಂಬ ದಿನ ಆಯಿತು ಅಂತ ಹೇಳ್ಬಿಟ್ಟು ಅವನಿಗೂ ಕೂಡ ಲೈಟಾಗಿ ಆಯಿಲ್ ಮಸಾಜನ್ನು ಮಾಡಿದೆ. ಆಯಿಲ್ ಮಸಾಜ್ ಮಾಡೋದ್ರಿಂದ ಮಕ್ಕಳು ಹೆಲ್ತಿಯಾಗಿರ್ತಾರೆ, ಹಾಗೆ ಸ್ಕಿನ್ ಕೂಡ ಗ್ಲೋ ಆಗುತ್ತೆ, ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಾರೆ. ಚಿಕ್ಕ ಮಕ್ಕಳಿದ್ದಾಗಲೇ ಆಯಿಲು ಮಸಾಜನ್ನು ನಾವು ಮಾಡ್ತಾ ಬಂದರೆ ಸ್ವಲ್ಪ ದೊಡ್ಡವರಾದರೂ ಕೂಡ ಅದನ್ನ ಮಾಡಿಸ್ಕೊಳ್ಳೋಕ್ಕೆ ಇಷ್ಟಪಡ್ತಾರೆ. ಇಲ್ಲ ಅಂತ ಹೇಳಿದರೆ ಸ್ವಲ್ಪ ಸ್ಕಿನ್ ಅಲರ್ಜಿ ಆ ರೀತಿಯಲ್ಲೆಲ್ಲ ಆಗುತ್ತೆ. ಆಯಿಲ್ ಮಸಾಜ್ ಮಾಡೋದ್ರಿಂದ ಸ್ಕಿನ್ನು ತುಂಬಾ ಬ್ರೈಟ್ ಆಗುತ್ತೆ. ಹಾಗಾಗಿ ನಾನು ನಮ್ಮ ಚಿಕ್ಕ ಪಾಪುಗೆ ವೀಕ್ಲಿ ಟ್ವೈಸ್ ಟೈಮ್ ನಾನೇನು ಮಾಡ್ತೀನಿ, ಅವನಿಗೆ ಆಯಿಲ್ ಮಸಾಜನ್ನು ಮಾಡ್ತೀನಿ. ಅಷ್ಟೊತ್ತಿಗೆ ಇನ್ನೊಬ್ಬ ಪಾಪನೂ ಕೂಡ ಎದ್ದು ಬಂದ. ಅದಾದಮೇಲೆ ಅವನು ಕೂಡ ರೆಡಿ ಮಾಡಿಬಿಟ್ಟು ಲಂಚ್ ಬ್ಯಾಗು ಸ್ವಲ್ಪ ಒಂದು ಹೊಲಿಗೆ ಬಿಚ್ಚಿತ್ತು, ಹಾಗಾಗಿ ಅದನ್ನೂ ಕೂಡ ನಾನು ಸೂಜಿ ದಾರ ತೊಗೊಂಬಿಟ್ಟು ಅದನ್ನೂ ಕೂಡ ನಾನು ಹೊಲ್ಕೊಂಡೆ. ಯಾಕೆ ಅಂತ ಹೇಳಿದರೆ ಈಗ ಸುಮ್ಮನೆ ವೇಸ್ಟಾಗಿ ಈಗ ಇದು ಕಿತ್ತೋಗಿದೆ ಅಂತೇಳ್ಬಿಟ್ಟು ಬಿಸಾಡೋದಕ್ಕಿಂತಲೂ ನಾವು ಅದನ್ನು ಹೊಲ್ಕೊಂಡ್ರೆ ಅನುಕೂಲ ಆಗುತ್ತೆ. ಅವನು ಕೂಡ ತಿಂಡಿ ತಿಂದ್ಬಿಟ್ಟು ಅವನು ಕೂಡ ಸ್ಕೂಲಿಗೆ ರೆಡಿಯಾದ. ನಂತರ ಅವ್ರ ಪಪ್ಪನೇ ಅವನ್ನ ಬಿಟ್ಟು ಬರೋದು. ಯಾವಾಗಾದರೂ ಡ್ಯೂಟಿ ಬೇಗ ಅರ್ಜೆಂಟ್ ಇದ್ದಾಗ ಹೋಯಿದ್ರು ಅಂತ ಹೇಳಿದರೆ ನಾನು ಒಂದೊಂದು ಸಾರಿ ಬಿಟ್ಟು ಬರ್ತೀನಿ. ನಮ್ಮ ಚಿಕ್ಕ ಪಾಪನೂ ಕೂಡ ನಾನು ಸ್ಕೂಲಿಗೆ ಬರ್ತೀನಿ ಅಂಥೇಳಿ ಅವನು ಕೂಡ ಸ್ಲಿಪ್ಪರ್ನ ಹಾಕ್ಕೊಳ್ತಾ ಇದ್ದಾನೆ. ಅವನಿಗೂ ಕೂಡ ಅವ್ರ ಅಣ್ಣ ಜೊತೆ ಅವ್ರ ಪಪ್ಪನ ಜೊತೆ ಹೋಗ್ಬೇಕಂತ ಹೇಳಿದರೆ ತುಂಬಾ ಇಷ್ಟ. ಇವಾಗ ಬಿಟ್ಟು ಹೋದರು ಅಂತ ಹೇಳ್ಬಿಟ್ಟು ಅವನು ಹಠ ಮಾಡಲಿಕ್ಕೆ ಶುರು ಮಾಡ್ದೆ. ನೋಡಿ ಅವ್ರ ಅಣ್ಣ ಅವ್ರ ಪಪ್ಪ ಹೋದ ಕೂಡಲೇ ಹೇಗೆ ಅವನು ಬಿದ್ದು ಆಡ್ತಾ ಇದ್ದಾನೆ ಅಂತ. ಅದಾದಮೇಲೆ ನಮ್ಮ ಮನೆಯವ್ರು ಬಂದುಬಿಟ್ಟು ಅವನ್ನ ಎತ್ಕೊಂಡು ಸಮಾಧಾನ ಮಾಡಿ, ಆಯಿತು ಪಾಪ ಬರ್ತೀನಿ ಬೇಗ, ಅಣ್ಣನೂ ಬರ್ತಾನೆ ಅಂತ ಹೇಳ್ಬಿಟ್ಟು ಹೋದರು. ಇವತ್ತು ಶನಿವಾರ ಆದ್ದರಿಂದ ಬೇಗನೆ ಮಕ್ಕಳು ಮನೆಗೆ ಬರ್ತಾರೆ. ಹಾಗೆ ಪಾಪುಗೆ ಆಯಿಲ್ ಮಸಾಜ್ ಆದಮೇಲೆ ಸ್ನಾನ ಮಾಡಿಸ್ಬಿಟ್ಟು ಅವನು ಕೂಡ ಮತ್ತೆ ರೆಡಿ ಮಾಡಿ ಕರ್ಕೊಂಬಂದೆ. ರೆಡಿ ಮಾಡಿ ಕರ್ಕೊಂಬಂದು ಆನಂತರ ಪಾಪುನ ಮಲಗಿಸ್ಬಿಟ್ಟು ಆಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಲಿಕ್ಕೆ ಹೋದೆ. ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದುಬಿಟ್ಟು ಮನೆಯಲ್ಲಿಗೆಲ್ಲ ಪೂಜೆ ಮಾಡಿ ದೇವ್ರಿಗೆ ಆಮೇಲೆ ನೈವೇದ್ಯನೆಲ್ಲ ಇಟ್ಬಿಟ್ಟು
ಇವಾಗ ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಈಗ ನಾನು ಸ್ವಲ್ಪ ಪಲಾವ್ನ ತಿಂತೀನಿ, ಹಾಗೆ ಮಧ್ಯಾಹ್ನಕ್ಕೆ ಅಡುಗೆನೂ ಕೂಡ ಮಾಡಬೇಕು.
12:30ಗಾಗಲೇ ನಮ್ಮ ಎರಡನೇ ಪಾಪುನು ಬಂದ. ಅವನದು ಬೇಗನೆ ಬಿಡುತ್ತೆ ಸ್ಕೂಲು. ಬಂದ ಕೂಡಲೇ ಅವನು ಕೂಡ ಏನಾದರೂ ಸ್ನ್ಯಾಕ್ಸ್ ಇದ್ದರೆ ಕೊಡಮ್ಮ ಅಂತ ಹೇಳಿದ್ದ. ನಾನು ಮನೆಯಲ್ಲೇ ತಯಾರು ಮಾಡಿರುವಂತಹ ಬನಾನಾ ಚಿಪ್ಸನ್ನು ಕೊಟ್ಟೆ. ಅವ್ರ ಅಣ್ಣನ ಜೊತೆ ಇವಾಗ ಕುಶಾಲ್ ಕೂಡ ಆಟ ಆಡ್ತಿದ್ದಾನೆ. ಅವನು ಕೂಡ ಅವ್ರ ಅಣ್ಣ ಬರೋ ಅಷ್ಟರಲ್ಲಿ ಎದ್ದಿದ್ದ. ನಂದು ಅಷ್ಟರಲ್ಲೇ ಸ್ನಾನ ಪೂಜೆ ಎಲ್ಲದೂ ಕೂಡ ಆಯಿತು. ಹಾಗೆ ಮಧ್ಯಾಹ್ನಕ್ಕೆ ಅಂತೇಳಿ ನಾನು ಅಡುಗೆನ ಪ್ರಿಪೇರ್ ಮಾಡಲಿಕ್ಕೆ ನಾನಿಲ್ಲಿ ಚಳ್ಳೆ ಅವರೆಕಾಯಿಯನ್ನು ಸೋಸ್ಕೊಳ್ತಾ ಇದ್ದೀನಿ. ಅದು ಅತಿ ಹೆಚ್ಚು ನಾರಿನಾಂಶ ಉಳ್ಳಂಥದ್ದು. ಇದು ಡೈಜೆಷನ್ಗೆ ತುಂಬಾ ಒಳ್ಳೆಯದು. ಹಾಗಾಗಿ ನಮ್ಮ ಮನೆಯವರು ಸೀಸನ್ ಇದ್ದಾಗ ಈ ರೀತಿಯಾಗಿ ತರಕಾರಿಗಳನ್ನು ತರ್ತಾರೆ. ಯಾವ್ಯಾವುದು ಸೀಸನ್ಗೆ ಒಳ್ಳೆಯ ತರಕಾರಿಗಳು ಸಿಗ್ತವೋ ಅವನ್ನೇ ನಾವು ಯೂಸ್ ಮಾಡ್ತೀವಿ. ಹಾಗೆ ಮಧ್ಯಾಹ್ನ ಲಂಚ್ಗೋಸ್ಕರ ಪ್ರಿಪೇರ್ ಮಾಡ್ತಿದ್ದೀನಿ. ಹಾಗೆ ಎಗ್ ಕೂಡ ಬೇಯಿಸಲಿಕ್ಕೆ ಇಟ್ಟಿದ್ದೀನಿ. ಚಳ್ಳೆ ಅವರೆಕಾಯಿ ಕಂಪ್ಲೀಟಾಗಿ ಎಲ್ಲ ಸೋಸ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಪಪ್ಪಾಯನೂ ಕೂಡ ನಮ್ಮ ಮನೆಯವರು ತಂದಿದ್ದರು. ಆ ಪಪ್ಪಾಯನ್ನು ಕಟ್ ಮಾಡಿಬಿಟ್ಟು ಪಾಪುಗೆ ತಿನ್ನಲಿಕ್ಕೆ, ಪಾಪುಗೆ ಹಣ್ಣು ಕೊಟ್ಟ ಕೂಡಲೇ ಅವ್ನಿಗೆ ಎಷ್ಟು ಖುಷಿಯಾಗುತ್ತೆ ಅಂತ ಹೇಳಿದರೆ ಅವನಿಗೆ ಹೇಳೋಕೆ ಆಗೋದಿಲ್ಲ, ಅಷ್ಟು ಖುಷಿಯಾಗುತ್ತೆ. ಹಣ್ಣು ಅಂದರೆ ಅಷ್ಟೊಂದು ಇಷ್ಟ. ಅವನು ಫುಲ್ ಎಂಜಾಯ್ ಮಾಡ್ಕೊತ ಡ್ಯಾನ್ಸ್ ಮಾಡ್ಕೊತ ಯಾವಾಗಲೂ ಕೂಡ ಹೀಗೆ ತಿಂತಿರ್ತಾನೆ. ಹಾಗಾಗಿ ಹಣ್ಣುಗಳು ಹೇಗೂ ಹೆಲ್ತಿ ಅಲ್ವಾ, ಹಾಗಾಗಿ ಹಣ್ಣು ತರಕಾರಿನ ನಾನು ಜಾಸ್ತಿ ನಮ್ಮ ಪಾಪುಗೆ ಕೊಡ್ತೀನಿ. ಅವನು ಯಾವಾಗಲೂ ಕೂಡ ಇದೇ ರೀತಿಯಾಗಿ ತಿಂತಾನೆ ಎಲ್ಲ. ಅಷ್ಟರಲ್ಲಿ ನಾನು ಕೂಡ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಪಾತ್ರೆಗೆ ಆಯಿಲನ್ನು ಹಾಕಿಬಿಟ್ಟು, ಆಯಿಲು ಚೆನ್ನಾಗಿ ಕಾದ ನಂತರ ಸಾಸಿವೆನ ಹಾಕಿ ಚಟಪಟ ಅಂತ ಸಿಡಿದ ಕೂಡಲೇ ಕರಿಬೇವನ್ನು ಹಾಕಿಬಿಟ್ಟು, ಕರಿಬೇವು ಹಾಕಿದ ಕೂಡಲೇ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಕುಟ್ಬಿಟ್ಟು ಹಾಕಿದ್ದೀನಿ. ಅದಾದ ನಂತರ ಒಂದು ಈರುಳ್ಳಿಯನ್ನು ಹಾಕಿಬಿಟ್ಟು ಅದು ಸ್ವಲ್ಪ ಕಲರ್ ಬ್ರೌನ್ ಕಲರ್ ಆದ ಕೂಡಲೇ ನಾನು ಇವಾಗ 2 ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಚಳ್ಳವರೆಕಾಯಿ ಮತ್ತು ಮಸಾಲ ಪೌಡರ್ ಹಾಕೋದು, ನೀರು ಹಾಕೋದು ಮಿಸ್ ಆಗಿದೆ, ಸೊ ಸಾರಿ ಫ್ರೆಂಡ್ಸ್. ಚಳ್ಳವರೆಕಾಯಿ ಚೆನ್ನಾಗಿ ಬೆಂದ ನಂತರ ಕೊತ್ತಂಬರಿ ಸೊಪ್ಪು ಹಾಗೆ ಗುರೆಳ್ಳು ಪುಡಿ 2 ಸ್ಪೂನನ್ನು ಹಾಕಿಬಿಟ್ಟು ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿದರೆ ಪಲ್ಯ ಕೂಡ ರೆಡಿಯಾಗುತ್ತೆ. ಅದಾದ ನಂತರ ನಾನು ಈ ಪಲ್ಯಕ್ಕೆ ಕಾಂಬಿನೇಷನ್ ಆಗಿ ರಾಗಿ ರೊಟ್ಟಿಯನ್ನು ಮಾಡೋಣ ಅಂತ ಹೇಳ್ಬಿಟ್ಟು ನಾನು ರಾಗಿ ರೊಟ್ಟಿನ ಮಾಡ್ತಾಯಿದ್ದೀನಿ. ಈ ರಾಗಿ ರೊಟ್ಟಿಗೆ ನಾವು ನೀರನ್ನು ಚೆನ್ನಾಗಿ ಕಾಸ್ಕೊಂಡ್ಬಿಟ್ಟು ಯೂಸ್ ಮಾಡಿದ್ರೂ ಬರುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ನಾವು ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾವು ನಾದ್ಕೊತೀವೋ ಅಷ್ಟು ಚೆನ್ನಾಗಿ ರೊಟ್ಟಿಗಳು ಬರ್ತವೆ. ಈ ಬಿಸಿನೀರನ್ನು ಹಾಕಿದಾಗ ನಾವು ಒಂದು ಸ್ವಲ್ಪ ಏನು ಮಾಡಬೇಕು ಅಂತ ಹೇಳಿದರೆ, ಹಿಟ್ಟನ್ನೆಲ್ಲ ನೀ ಹಾಕಿ ಒಂದು 2-3 ನಿಮಿಷ ಹಾಗೆ ಗುಡ್ಡೆ ರೂಪದಲ್ಲಿ ಹಾಕಿಬಿಟ್ಟು ಬಿಟ್ಟು ಆನಂತರ ನಾವು ನಾದ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ರೊಟ್ಟಿಗಳು ಬರ್ತವೆ. ನಾನು ತುಂಬ ದಿನ ಆಯಿತು ರೊಟ್ಟಿನ ಮಾಡಲಿಕ್ಕೆ ಕಲಿತು. ಒಬ್ಬೊಬ್ಬರಿಗೆ ಬರೋದಿಲ್ಲ ಸಿಟಿಲಿದ್ದವರಿಗೆ ರೊಟ್ಟಿ. ಹೀಗೆ ನಾವು ಈಸಿಯಾಗಿ ಚಪಾತಿ ಹೇಗೆ ಮಾಡ್ತೀವೋ ಅದೇ ಥರನೇ ನಾವು ಚೆನ್ನಾಗಿ ನಾದ್ಕೊಂಡ್ರೆ ರೊಟ್ಟಿ ಅತಿ ಸುಲಭವಾಗಿ ಬರ್ತವೆ. ಹಾಗೆ ರೊಟ್ಟಿನೂ ಕೂಡ ನಾನು ಮಾಡಿಕೊಂಡೆ. ನಾನು ರಾಗಿ ರೊಟ್ಟಿ, ಜೋಳದ ರೊಟ್ಟಿ ಹಾಗೆ ಚಪಾತಿ ಎಲ್ಲವನ್ನೂ ಕೂಡ ಮಾಡ್ತೀನಿ. ಬರೀ ಜೋಳದ ರೊಟ್ಟಿನೇ ಇಷ್ಟಪಡ್ತಾರೆ, ಬಟ್ ಒಂದು ದಿನ ಆದರೂ ನೀವು ರಾಗಿ ರೊಟ್ಟಿನ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಇರುತ್ತೆ. ಅದರ ಜೋಳದ ರೊಟ್ಟಿಗಿಂತಲೂ ಸಖತ್ತು ಟೇಸ್ಟಾಗಿರುತ್ತೆ. ಈಗ ನಮ್ಮ ಮನೆಯವರು ಕೂಡ ಬಂದರು, ಅವರಿಗೆ ಊಟನೂ ಕೂಡ ಸರ್ವ್ ಮಾಡಿಕೊಟ್ಟೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank.